Tungabhadra ಜಲಾಶಯದ ಕ್ರಸ್ಟ್ ಗೇಟ್ ಕೊಚ್ಚಿ ಹೋದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಗೇಟ್ ಅಳವಡಿಕೆಯಾಗಲಿ ಅಂತ ಹೇಳಿ ದೈ ದೇವರ ಮೊರೆ ಹೋಗಿದ್ದಾರೆ ರೈತರು. ವಿಜಯನಗರದಲ್ಲಿ ರಾಜ್ಯ ರೈತ ಸಂಘದ ಕಾರ್ಯಕರ್ತರಿಂದ ವಿಶೇಷ ಪೂಜೆ ಸಲ್ಲಿಕೆಯಾಗಿದೆ. ಕ್ರಸ್ಟ್ ಗೇಟ್ ಕೊಚ್ಚಿ ಹೋಗಿದ್ದು, ಕ್ರಸ್ಟ್ ಗೇಟನ್ನು ಅಳವಡಿಸಿ ಆ ಜಲಾಶಯದಲ್ಲಿರುವಂಥ ನೀರನ್ನು ಉಳಿಸುವುದು ಬಹಳ ದೊಡ್ಡ ಸವಾಲು. ಈ ಮಧ್ಯೆ ರೈತರೇ ದೇವರ ಮೊರೆ ಹೋಗಿದ್ದಾರೆ. ಹೊಸಪೇಟೆಯ ಶ್ರೀ ವಿಜಯ ಮಹಾಗಣಪತಿ ದೇವರಿಗೆ ಪೂಜೆ ಪುನಸ್ಕಾರ ಸಲ್ಲಿಕೆ ಮಾಡಿದ್ದಾರೆ. ನೀರು ಕಡಿಮೆ ಆಗದಂತೆ ರೈತರಿಗೆ ನೀರಿನ ಅಥವಾ ನೀರು ಕಡಿಮೆ ಆದಂತೆ ರೈತರಿಗೆ ನೀರಿನ ಲಭ್ಯತೆ ಕಡಿಮೆ ಆಗುತ್ತೆ. ಡ್ಯಾಮ್ನಲ್ಲಿ ತನ್ ತಜ್ಞರ ಪ್ರಯತ್ನ ಸಫಲವಾಗಲಿ ಅಂತ ಹೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡಿದ್ದಾರೆ. ಅಧಿಕಾರಿಗಳ ನಿರ್ಲಕ್ಷ್ಯದಿಂದಾಗಿ ಗೇಟ್ ಕಿತ್ತು ಹೋಗಿದೆ ಅಂತ ಕೂಡ ಆಕ್ರೋಶವನ್ನು ಇದೇ ಸಂದರ್ಭದಲ್ಲಿ ವ್ಯಕ್ತಪಡಿಸಿದ್ದಾರೆ.
ಗಂಗಾ ಸ್ನಾನ, ತುಂಗಪಾನ, tungabhadra ಜೀವನ ಅಂತೇಳಿ ನಂಬಿರ್ತಕ್ಕಂಥ ರೈತರೆಲ್ಲ ಏನಿದ್ದೀವಿ, ರೈತರೆಲ್ಲ ಏನು ಮಾಡಿಬಿಟ್ಟು ಪ್ರತಿ ವರ್ಷ ಯಾವಾಗ tungabhadra ತುಂಬತತೆ ಅವಾಗ ಬಾಗಿನ ಕೊಡ್ತಾ ಇದ್ವಿ. ಈ ಸರಿ ಒಂದು ಅನಾಹುತ ಆಯಿತು. ನಾವು ಬಾಗಿನ ಕೊಡ್ಲಿಕ್ಕೆ ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟನೇ ತಾರೀಕು ಸತತವಾಗಿ ಬಂದರೆ ಅಧಿಕಾರಿಗಳು ಏನಾದರೂ ಇಲ್ಲ, ಸಿ ಎಂ ಬಂದು ಹೋಗೋವರೆಗೂ ಬಾಗಿನ ಕೊಡ್ಲಿಕ್ಕೆ ಬಿಡೋದಿಲ್ಲ ಅಂದರು. ಸರ್, ಯಾವಾಗಲೂ ಬಾಗಿನ ಕೊಡೋದು ರೈತರು ಕೊಡ್ತಾ ಇದ್ರು, ಆದ್ರೂ ನೀವು ಕೊಡ್ತಾರೆ ಅಂತ ಹೇಳ್ತಿದ್ರಲ್ಲ, ಆದಷ್ಟು ಬೇಗ ಕೊಡ್ರಿ. ಯಾಕಂದ್ರೆ Tungabhadra Tungabhadra ಏನು ಹರಿದು ಬರ್ತಾ ಇರ್ತೈತೆ, ಪ್ರವಾಹ ಇರ್ತತೆ, ಅವಾಗ ತಾಯಿ ದೇವಿಗೆ ಶಾಂತಿ ಸಲ್ಲಿಸ್ಬೇಕಾದ ಒಂದು ಕ್ರಮ ಇರ್ತತೆ, ಒಂದು ಪ್ರಕ್ರಿಯೆ ಇರ್ತತೆ, ಅದನ್ನು ಮಾ ಕೂಡಲೇ ಮಾಡ್ಬೇಕಾಯ್ತು. ಆರನೇ ತಾರೀಕು ಅವ್ರು ಬರಲಿಲ್ಲ. ತದನಂತರ ನಾವು ಬಂದು ಕೇಳಿದಾಗಿಲ್ಲ, ಹದಿಮೂರನೇ ತಾರೀಕು ಬರ್ತಾರೆ ಅಂತೇಳಿ ಮೊನ್ನೆ ಜಿಲ್ಲಾಧಿಕಾರಿಗಳು ಮತ್ತು ಕೆಲವು ಅಧಿಕಾರಿಗಳು ಹೇಳಿದಾಗ ಆಯ್ತು, ಅದನ್ನು ಮಾಡಲಿ, ಆದಷ್ಟು ಬೇಗ ಶಾಂತಿ ಮಾಡಲಿ ಅಂತೇಳಿ. ಯಾವಾಗಲೂ ಏನಾಗ್ತದೆ, ಒಂದು ಪ್ರವಾಹ ಬರಬೇಕಾದ್ರೆ ಶಾಂತಿನ ಪ್ರಕ್ರಿಯೆ ಕೂಡ ಮಾಡಬೇಕಾಗ್ತದೆ. ಮುಂಚೆಯಿಂದ ಅನಾದಿ ಕಾಲದಿಂದ ಬಂದಿರತಕ್ಕಂಥ ಇದೊಂದು ಪ್ರಕ್ರಿಯೆ. ಅದನ್ನು ಯಾಕೆ ಮಾಡಲಿಲ್ಲ ಇವರು ಅಧಿಕಾರಿಗಳು, ಯಾಕೆ ಮಾಡಲಿಲ್ಲ ರಾಜಕೀಯ ವರ್ಗದವ್ರು, ಯಾಕೆ ಮಾಡಲಿಲ್ಲ? ಹೋಗ್ಲಿ, ಹತ್ತೊಂಬತ್ತು ಹತ್ತೊಂಬತ್ತನೇ ಗೇಟ್ ಏನು ಕಟ್ಟಾಗಿ ಬಿದ್ದ ತಕ್ಷಣ ಇಮಿಡಿಯೇಟ್ ಇವರು ಕ್ರಮ ತಗೊಂಡು ಮಾಡಬೇಕಿತ್ತು. ಮೊನ್ನೆ ಏನು ಹೇಳಿದ್ರು, ಅರವತ್ತರಿಂದ ಅರವತ್ತೈದು ಟಿ ಎಮ್ ಸಿ ನೀರು ಹೊರಗಡೆ ಹೋದ್ರೆ ಅದನ್ನ ಗೇಟ್ ಕುಂದ್ರಿಸ್ಲಿಕ್ಕೆ ಬರ್ತತೆ, ಆಗ್ತತೆ ಅಂತ ಅವ್ರು ಹೇಳಿದ್ರು. ಯಾವಾಗ ಗಂಗಾ ಸ್ನಾನ, ತುಂಗಪಾನ, tungabhadra ಜೀವನ ಅಂತೇಳಿ ನಂಬಿರ್ತಕ್ಕಂಥ ರೈತರೆಲ್ಲ ಏನಿದ್ದೀವಿ, ರೈತರೆಲ್ಲ ಏನು ಮಾಡಿಬಿಟ್ಟು ಪ್ರತಿ ವರ್ಷ ಯಾವಾಗ tungabhadra.